ಈಗ ಮಗು ಉಳಿತಾನ ಉಳಿಯೋದೇ ಇಲ್ಲ, ಕ ಚಾನ್ಸಸ್ ಇದ್ದಿದ್ದಿಲ್ಲ ರೀ. ಆದರೂ ಇವರೆಲ್ಲ ಇಲ್ಲಿ ಜೀವ ಹಾಸ್ಪಿಟಲ್ದಾಗ ಇಂಟೆನ್ಸಿವ್ ಟೀಮು ಫಸ್ಟ್ ಮತ್ತು I C you team ಎಲ್ಲರೂ ಕಲಿತು ಏನೋ ಫಿಫ್ಟೀನ್ ಡೇಸಲ್ಲಿ I C ಯುಯಿಂದ ಹೊರಗೆ ತಂದಿದ್ದಾರೆ ಸರ್. ಮಾತ್ರ ಇದು ಏನು ಜೀವ ಹಾಸ್ಪಿಟಲ್ ನನಗೆ ಸ್ಯಾಟಿಸ್ಫೈ. ಮೇಲೆ ಮೇಲಿಂದ ಬಿದ್ದಿದ್ದೀನಿ ಸರ್, ಫಸ್ಟ್ ಫ್ಲೋರಿಂದ. ಹೆಡ್ ಇಂಜೂರಿ ಆಗಿತ್ತು ಸರ್. ಅಲ್ಲಿ ಫ ಇದರಲ್ಲಿ ಹೋಗಿದ್ದೀವಿ ರೀ, ಯಾರು ಯೂನಿವರ್ಸಲ್ ಕೇರ್ ಅಂತೇಳಿ. ಅವ್ರೇನಿದ್ರು ಇಲ್ಲಿ ಶಿಫ್ಟ್ ಮಾಡಿರಿ ಅಂತೇಳಿ ಸ್ಕ್ಯಾನಿಂಗ್ ಮಾಡಿ ವಿತಿನ್ ಫಿಫ್ಟೀನ್ ಮಿನಿಟ್ಸ್ದಾಗ ಇಲ್ಲೇ ತಂದು ಇದು ಮಾಡಿದ್ವಿ. ಅವಾಗ ಇಲ್ಲಿ ಇದು ಮಾಡಿದ್ರು ಸರ್ ಎಲ್ಲರೂ.
ಬಂದಾಗ ಆ್ಯಕ್ಚುಲಿ ಏನಂದರೆ ಆತ ಗುರುತಿಸ್ತಿರ್ಲಿಲ್ಲ. ಸೊ ಅದಕ್ಕೆ ನಾವು ಪ್ರಜ್ಞೆ ಲೋ ಅಂತ ಹೇಳಿ ಹೇಳ್ತೀವಿ, ಅದಕ್ಕೆ ಜಿ ಸಿ ಎಸ್ ಲೋ ಅಂತ ಹೇಳ್ತೀವಿ. ಬಂದಾಗ ಅವನಿಗೆ ಫಿಟ್ಸ್ ಇತ್ತು ಮಗುಗೆ, ಸಣ್ಣ ಮಗುಗೆ. ಆ್ಯಂಡು ತಾನಾಗಿ ತಾನು ಉಸಿರಾಡ್ತಿದ್ದಾನೆ ಅಂತ ಹೇಳಿ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಅವನು ಉಸಿರಾಟಕ್ಕೆ ಸಹಾಯಕ್ಕೋಸ್ಕರ ನಾವು ಅವನಿಗೆ ವೆಂಟಿಲೇಟ್ರ್ ಮೇಲೆ ತೊಗೊಂಡ್ವಿ. ಫಸ್ಟ್ ವೆಂಟಿಲೇಟ್ರ್ ಮೇಲೆ ತೊಗೊಂಡಾಗ ಮತ್ತೆ ಅವನು ನಮಗೆ ಸ್ವಲ್ಪ ದಿವಸ ನಾವು ಇನ್ ಫಿಟ್ಸ್ ಬರಬಾರ್ದು, ತಲೆ ಊತ ಆಗಬಾರ್ದು, ಮತ್ತು ಏನೇ ಯಾವುದೇ ಥರ ಅನಾಹುತ ಆಗಬಾರ್ದು ಅಂಥೇಳಿ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವನಿಗೆ ವೆಂಟಿಲೇಟ್ರಿಂದ ಆದಷ್ಟು ಒಂದು ವಾರದ ಒಂದು ಮೂರ್ನಾಲ್ಕು ದಿವಸದಲ್ಲಿ ಅವನಿಗೆ ಅವ್ನ ಅಸೆಸ್ ಮಾಡಿ ನಾವು ಅವ್ನ ವೆಂಟಿಲೇಟ್ರಿಂದ ಆಚೆ ತೆಗೆದ್ವಿ. ಬಟ್ ತೆಗೆದಾಗ ಅವ್ನ್ದು ಇನ್ನೂ ಮೂಮೆಂಟ್ಸ್ ಇರಲಿಲ್ಲ ಕರೆಕ್ಟಾಗಿ, ತಾಯಿ ತಂದೆ ಗುರುತಿಸೋದಿರಲಿಲ್ಲ, ಬರೀ ನೋಡ್ಬಿಟ್ಟು ಬರೀ ಅಳ್ತಾ ಇದ್ದ. ಸೊ ಆಮೇಲೆ ಹೋಗ್ತಾ ಹೋಗ್ತಾ ನಾವು ಟ್ರೀಟ್ಮೆಂಟು, ರೆಗ್ಯುಲರ್ ಫಿಸಿಯೋಥೆರಪಿ ಎಲ್ಲ ಮೆಡಿಸಿನ್ಸ್ ಕೊಟ್ಟಾದ್ಮೇಲೆ ಅವ್ನು ಇಂಪ್ರೂವ್ ಆಗಿ ಇವಾಗ ಅವನು ಅವ್ರ ತಾಯಿ ತಂದೆನೂ ಗುರುಸ್ತಾನೆ, ಎಲ್ಲ ನಡೀತಾನೆ, ಎಲ್ಲ ಓಡ್ತಾನೆ, ಎಲ್ಲ ಪವರ್ ಎಲ್ಲ ತುಂಬ ವೀಕ್ ಇತ್ತು. ಯಾವುದೇ ಈಗ ನಾವು ಒಂದು ವಸ್ತು ತಗೊಳ್ಬೇಕಂದ್ರೆ ಆ ಪವರ್ ಕೂಡ ತುಂಬ ವೀಕ್ ಇತ್ತು. ಅವನಿವಾಗ ಕಂಪ್ಲೀಟ್ಲಿ ಪವರ್ ಎರಡು ಕೈಯಲ್ಲಿ ಫೈವ್ ಬೈ ಫೈವ್.
ನಮ್ಮ ಅಜಯ್ ಸರ್ ಮಾಲಕರು ನಮ್ಮ ಮಕ್ಕಳು ಹದಿನೈದು ದಿನದಲ್ಲಿನ ಕಾಲ ಮಕ್ಕಳು ಸೇವೆ ಮಾಡಿ ಮಾಡಿದ್ದಾರೆ. ಒಳ್ಳೆಯದು ಚಾನ್ಸಸ್ ಇದ್ದಿದ್ದಿಲ್ಲ. ಬೇರೆ ಹಾಸ್ಪಿಟಲ್ ಹೋದ್ರೆ ನನಗೆ ಟ್ರೀಟ್ಮೆಂಟ್ ಇಟ್ಟು ಯಾರೂ ಕೊಡ್ತಿದ್ದಿಲ್ಲ. ಇಲ್ಲಿ ಬಂದಿದ್ದಕ್ಕೆ ನನಗೆ ಹದಿನೈದು ದಿವಸದಲ್ಲಿ ಕಾಲನ್ನು ಚೆನ್ನಾಗಿ ವಾಸಿಯಾಗಿದೆ. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ನರ್ಸ್ಗಳು ಇದ್ದಾರೆ, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲರೂ. ನರ್ಸು, ಡಾಕ್ಟ್ರು ಎಲ್ಲರೂ ನಮಗೆ ಸರಿಯಾಗಿ ಟ್ರೀಟ್ಮೆಂಟು, ಟಿಫಿನ್ ಆಗಲಿ, ಏನಾಗಲಿ, ಗಂಜಿ ಆಗಲಿ, ಎಲ್ಲಾಗಲಿ ಎಲ್ಲ ಚೆನ್ನಾಗೇ ಕೊಟ್ಟರು ಸರ್ ನಮಗೆ ಇಲ್ಲಿ ನನಗೆ.
ಎಮರ್ಜೆನ್ಸಿ ಕೇರ್ ಏನು ಮಾಡ್ತೀವಲ್ಲ ರೀ I C U ಒಳಗೆ, ಅದ್ರದ್ದು ಟೀಮ್ ಹ್ಯಾಂಡಲ್ ಮಾಡ್ತಿದ್ವಿ. ನಮ್ಮ ಸಪೋರ್ಟಿಗೆ ನಮ್ಮ ಜೀವ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಕಡೆಯಿಂದ ಅಜಯ್ ಸರ್, ಶಿಫಾಲಿ ಮೇಡಮ್, ಸುಶೀಲ್ ಸರ್ ಹಾಗೂ ಆ, ಕಾರ್ತಿಕ್ ಸರ್ ಹಾಗೂ ನಮ್ಮ ಮೆಚ್ಚಿನ orthopaedic team sir doctor Vishal Huggi sir ಹಾಗೂ ಆನಂದ್ ಸರ್, ಮತ್ತು ನಮ್ಮ ಎಲ್ಲ ಅಡ್ಮಿನಿಸ್ಟ್ರೇಷನ್ ಸಪೋರ್ಟ್ ಮಾಡಿರುವಂಥ ಕೃಷ್ಣ ಸರ್, ಗೀತಾ ಮೇಡಮ್ ಹಾಗೂ ಉಳಿದ ಎಲ್ಲ ಸಿಬ್ಬಂದಿಗಳು. ಯಾವುದೇ ಕೆಲಸ ನಾವು ಹೇಳೋ ಮುಂಚೆ ನಮ್ಗೇನು ಬೇಕನ್ನೋ ಅರ್ಧ ಕೆಲಸನ ಮೊದಲೇ ಕವರ್ ಮಾಡಿ ಕೊಡ್ತಿದ್ದರು. ಹಾಗಾಗಿ ಎಷ್ಟೇ ಸಮಸ್ಯೆ, ದೊಡ್ಡ ಸಮಸ್ಯೆಗಳು ಕಂಡು ಪೇಷಂಟ್ ಬಂದರೂ ಸತೆ ಅದನ್ನ ನಾವು ಹೇಳೋ ಅರ್ಧ ಹ್ಯಾಂಡ್ಲನ್ನ ಮೊದಲೇ ಅವ್ರಿಗೆ ಹೆಲ್ಪ್ ಕವರ್ ಮಾಡೋದ್ರಿಂದ, ನಾವು ಹೇಳೋಕ್ಕಿಂತ ಮುಂಚೆ ಏನಂತಾರಲ್ಲ, ಆ, ಹೇಳೋ ಮುಂಚೆ ಕೆಲಸ ಮಾಡಿಬಿಟ್ರೆ ಮಾಡೋ ಕೆಲಸಗಳು ಕಡಿಮೆ ಆಗ್ತದೆ ಅಂತ ಹೇಳ್ತಾರಲ್ಲ ಹಂಗೆ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಮುಂಚೆನೇ ನಮ್ಮ ಸಪೋರ್ಟ್ ಎಲ್ಲ ಚೆನ್ನಾಗಿ ಮಾಡಿಬಿಟ್ಟು ಕ್ರಿಟಿಕಲ್ ಪೇಷಂಟ್ಸನ್ನ ಬೇಗ ನಾವು ಡಿಸಿಷನ್ ತೊಗೊಂಡಾಗ ಆ ಡಿಸಿಷನ್ಗೆ ಕವರ್ ಮಾಡೋ ಥರ ಏನು ಬೇಕು, ಮೆಡಿಸಿನ್ಸ್ ಆಯಿತು ಅಥವಾ ಲಾಜಿಸ್ಟಿಕ್ ಸಪೋರ್ಟ್ ಆಯಿತು ಅಥವಾ ಏನಾದ್ರು ಬೇಕಾದ್ರೆ ಮೆಡಿಸಿನ್ಸ್ ಯಾವ್ದಾದ್ರು ಇಲ್ಲ ಎಮರ್ಜೆನ್ಸಿ ತರಬೇಕಂತಂದ್ರೆ ಇಮಿಡಿಯೇಟ್ ಆಗಿ ವಿತಿನ್ ಹಾಫ್ ಅನ್ ಅವರ್ ತರೋದಾಯ್ತು. ಇಂಥೆಲ್ಲ ಸಪೋರ್ಟ್ ನಮಗೆ ಭಾಳ ಚೆನ್ನಾಗಿ ಸಿಕ್ಕಿದ್ರಿಂದ ಅತ್ಯಂತ ಗಂಭೀರ ಕಾಯಿಲೆ ಅಂದ್ರೆ ಏನ್ ಜೀವನ ಹೋಗ್ತದೇನೋ, ಅದು ತ್ರಿಶಂಕು ಸ್ಥಿತಿ ಅಂತಾರಲ್ಲ, ಮೇಲೆ ಇಲ್ಲ ಕೆಳಗಿಲ್ಲ, ಸ್ವಲ್ಪ ಲೇಟ್ ಮಾಡಿದ್ರೆ ಸಾಯ್ತದೇನೋ ಅನ್ನೋ ಪೇಷಂಟ್ಗಳು ಇಮಿಡಿಯೇಟ್ ಆಗಿ ರಿಕವರ್ ಆಗಿ ಬಂದಿದ್ದಾರೆ. ಅದಕ್ಕೆ ನಮ್ಮ ಎಕ್ಸಾಂಪಲ್ ನಮ್ಮ ಕಣ್ಮುಂದೆ ಇವತ್ತು ಸಿದ್ಧಾರ್ಥ ಇದ್ದಾರೆ, ಅವ್ರ ತಂದೆ ಜೊತೆ ಬಂದಿದ್ದಾರೆ, ಖುಷಿ ಆಯ್ತು. ಹಾಗೆ ರೀಸೆಂಟ್ ಆಗಿ ಬ ರೀಸೆಂಟ್ ಆಗಿ ಅಪಘಾತದಿಂದ ಜೀವ ಪಾರಾಗಿದ್ದ ನಮ್ಮ ಮಹೇಶ್ ಅವರು.
ಡೈರೆಕ್ಟರ್ ಹಾಗೂ ಕನ್ಸಲ್ಟೆಂಟ್ ಲ್ಯಾಪ್ರೋಸ್ಕೋಪಿಕ್ ಹಾಗೂ ಲೇಸರ್ ಸರ್ಜನ್. ಇವತ್ತಿನ ಪತ್ರಿಕಾ ಘೋಷಣೆ ಕರೆದಿರೋ ಉದ್ದೇಶ, ನಮ್ಮ ಜೀವ ಆಸ್ಪತ್ರೆಯಲ್ಲಿ ಅನೇಕ ಗಂಭೀರ ಗಾಯಗೊಂಡ ಪ್ರಕರಣಗಳು ನಮ್ಮ ವೈದ್ಯರ ತಂಡದಿಂದ ಕಡಿಮೆ ಅವಧಿಯಲ್ಲಿ ಮ್ಯಾನೇಜ್ ಮಾಡೋದಕ್ಕೆ ನಮಗೆ ತೃಪ್ತಿ ಸಿಗುತ್ತಿದೆ. ಅದರಲ್ಲಿ ಕೆಲವು ಪೇಷಂಟ್ಗಳು ನಿಮ್ಮ ಮುಂದೆ ಫೀಡ್ಬ್ಯಾಕ್ ಕೊಡೋಕ್ಕೆ ಬಂದಿದ್ದಾರೆ. ನಮ್ಮ ಆಸ್ಪತ್ರೆ ಕೆಲವೇ ತಿಂಗಳುಗಳಲ್ಲಿ ಸುಮಾರು ಕ್ರಿಟಿಕಲ್ ಕೇಸಸನ್ನು ಒಳ್ಳೆ ರೀತಿಯಲ್ಲಿ ಮ್ಯಾನೇಜ್ ಮಾಡಿದ್ದೀವಿ. ಅದರಲ್ಲಿ ಗಂಭೀರ ತಲೆಗೆ ಪೆಟ್ಟಾದಂಥ, ಅಪಘಾತದಲ್ಲಿ ತೀವ್ರ ಹೊಟ್ಟೆಗೆ ಪೆಟ್ಟಾದಂಥ, ಬೆನ್ನು ಮೂಳೆ ಮುರಿದಂಥ, ಸೊಂಟದ ಮೂಳೆ ಮುರಿದಂಥ ಇನ್ ಇನ್ನಿತರ ಕೇಸಸ್ ಮ್ಯಾನೇಜ್ ಮಾಡಿದ್ದೀವಿ.
ನಮ್ಮ ಜೀವ ಆಸ್ಪತ್ರೆ ಓಪನ್ ಆಗಿ ಇವಾಗ ಫೋರ್ ಮಂತ್ಸ್ ಆಯಿತು ಸರ್. ನಾವು ಫೋರ್ ಮಂತ್ಸಲ್ಲಿ ನಮ್ದು ಒಳ್ಳೆ ಒಂದು ತೃಪ್ತಿಕರ ಅಚೀವ್ಮೆಂಟ್ ಏನಂದರೆ, ನಾವು ನೂರ ನೂರ ಐವತ್ತು ನೂರ ಇಪ್ಪತ್ತೈದು ಕೇಸು ಸೀರಿಯಸ್ ಕೇಸಸ್ ಹ್ಯಾಂಡಲ್ ಮಾಡಿದ್ವಿ. ಸೊ ರೀಸೆಂಟಾಗಿ ನೀವು ನೋಡಿದ ಪ್ರಕಾರ ಒಂದು ಮಾಸ್ ಕ್ಯಾಜುಯಾಲಿಟಿ ಆಗಿತ್ತು ನಮ್ಮ ಜೇವರ್ಗಿ ಶ್- ಮತ್ತು ಶಾಪುರ್ ರೋಡಲ್ಲಿ. ಅದರಲ್ಲಿ ನಮ್ಮ ಹತ್ರ ಒಂದು ಐದು patient very critical illness, very critical ಕಂಡೀಷನಲ್ಲಿ ಬಂದಿದ್ರು. ಅದರಲ್ಲಿ ಸರ್ ಹೇಳಿದ ಪ್ರಕಾರ ಇವಾಗೆ ಒಂದು ಅರುಣ್ ಅಂತ ಪೇಷಂಟ್ ಬ ಅವರು ಅವರೇ ಡ್ರೈವರ್ ಆಗಿದ್ರು. ಸೊ ಅವ್ರ ಅಟೆಂಡರ್ಸ್ ಬರೋ ಮುಂಚೆನೇ ನಾವು ಎಲ್ಲ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು, I mean brain surgery ಮಾಡಿ, we have settled them very nicely. So Arun ಇವಾಗ ನಡೀತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ. ಸೊ ಅದೊಂದು ನಮಗೆ ತೃಪ್ತಿಕರ ಒಂದು ಬಂದಿದೆ ಅಂತ ಹೇಳಿ ನಾವು ಮಾಧ್ಯಮ ಮಿತ್ರರ ಕರೆದು ಶೇರ್ ಮಾಡ್ತಾ ಇದ್ದೀವಿ. ಇನ್ನೊಂದು ಸಿದ್ಧಾರ್ಥ್ ಅಂತ ಮೂರು ವರ್ಷದ ಹುಡುಗ. ಸೊ ಮೂರು ವರ್ಷದ ಹುಡುಗ ಈ ಸಮ್ಮರ್ ಹಾಲಿಡೇಸಲ್ಲಿ ನೋಡ್ತಾ ಇರ್ಬೋದು ನೀವು, ಹುಡುಗರು ಮನೆಯಲ್ಲಿ ಇರ್ತಾರೆ, ಪೇರೆಂಟ್ಸ್ ಹೊರಗಡೆ ಇರ್ತಾರೆ. ಸೊ ಹುಡುಗ ಏನಾಯ್ತು, ಮೇಲಿನ ಫಸ್ಟ್ ಫ್ಲೋರಿಂದ ತಳಗ್ ಬಿದ್ದ. ಸೊ ಸಿವಿಯರ್ ಹೆಡ್ ಇಂಜುರಿ ಆಗಿ ಪೇಷಂಟ್ ನಮ್ಮಲ್ಲಿ ಜಿ ಸಿ ಎಸ್ ಕ್ಯಾಲ್ಕುಲೇಟ್ ಮಾಡ್ತೀವಿ ನಾವು. ಏನಂತಂದ್ರೆ ಜಿ ಸಿ ಎಸ್ ಅಂದ್ರೆ ಪೇಷಂಟ್ ಎಷ್ಟು ಎಚ್ಚರಿರ್ತಾನೆ ಅಂತೇಳಿ. ಯೂಶಲಿ ಏನಂದ್ರೆ fifteen is a good G C S head injury ಆದಾಗ. ಬಟ್ ನಮ್ಮ ಸಿದ್ಧಾರ್ಥ್ ಪೇಷಂಟ್ ಏನಿತ್ತು, ತ್ರೀ ಇತ್ತು ಬಂದಾಗ. ತ್ರೀ ಅಂದ್ರೆ ಆಲ್ಮೋಸ್ಟ್ ನಾವು ವೆರಿ ಸೀರಿಯಸ್ ಅಂತೀವಿ, ತ್ರೀ ಟು ಫೈವ್ ಇತ್ತು.